ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಓರ್ವ ನಟಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ನಟಿ ಯಾರೆಂದರೆ ಹುಡುಗರು ಸಿನಿಮಾದ ನಾ ಬೋರ್ಡ್ ಇರದ ಬಸ್ಸನು ಎಂಬ ಮ್ಯೂಸಿಕ್ಕಿಗೆ ಪುನೀತ್ ರಾಜ್ಕುಮಾರ್ರೊಂದಿಗೆ ಹೆಜ್ಜೆ ಹಾಕಿದ ನಟಿ ಇವರು. ಇವರ ಹೆಸರು Shefali Jariwala. ಇವರ ಜನನ 1982ರ ಡಿಸೆಂಬರ್ 15ರಂದು ಜನಿಸಿದರು. ಇವರು ಹುಟ್ಟಿದ ಸ್ಥಳ ಮುಂಬೈನ ಮಹಾರಾಷ್ಟ್ರ. ಇವರು ಮೂಲತಃ ಬ್ರಾಹ್ಮಣಿ ಗುಜರಾತಿಯವರು. ಹಾಗೆ ಇವರ ಶಿಕ್ಷಣ ಸರ್ದಾರ್ ಪಾಟೀಲ್ ಇಂಜಿನಿಯರಿಂಗ್ ಕಾಲೇಜಿನಿಂದ BCA ಪದವಿಯನ್ನು ಪಡೆದುಕೊಂಡಿದ್ದರು. ಹಾಗೂ ಶೆಫಾಲಿ ಅವರಿಗೆ 15ನೇ ವಯಸ್ಸಿನಲ್ಲಿ ಎಲಿಪ್ಸ್ ಅಂದರೆ ಮೂರ್ಛೆ ರೋಗ ಡಯಾಗ್ನೋಸಿಸಿಂದ ಬಳಲುತ್ತಿದ್ದರು. ಇದರಿಂದ ತುಂಬ ರೋಗ ಪೀಡಿತರಾಗಿ ಒತ್ತಡನೂ ಕೂಡ ಸಹಿಸಿಕೊಳ್ಳುತ್ತಾ ಇದ್ದರು. ಇವರು ತಮ್ಮ ಕುಟುಂಬದ ಬಗ್ಗೆ ಹೆಚ್ಚು ಮಾಹಿತಿಗಳನ್ನು ಎಲ್ಲಿ ಕೂಡ ದೃಢಪಡಿಸಿಲ್ಲ. ಈಗ ಅವರು ಫಿಲಂ ಇಂಡಸ್ಟ್ರಿಗೆ ಹೇಗೆ ಅವರು ಲಗ್ಗೆ ಹಾಕಿದರು ಎಂದು ತಿಳಿದುಕೊಳ್ಳೋಣ ಬನ್ನಿ. ಶೆಫಾಲಿ ಅವರು 2002ರಲ್ಲಿ ಬಿಡುಗಡೆಯಾದ ಕಂಟಾಲಾಗ್ ಮ್ಯೂಸಿಕ್ ವಿಡಿಯೋ ಮೂಲಕ ನಿಕ್ಕು ಹೆಸರನ್ನು ಗಳಿಸಿದರು. ಆಗ ಇವರ ವಯಸ್ಸು 20 ವರ್ಷ. ಈ ವಿಡಿಯೋ ಅವರ ಜೀವನವನ್ನೇ ಸಂಪೂರ್ಣವಾಗಿ ಬದಲಾಯಿಸಿತು. ಮತ್ತು ಇವರು 2002ರಲ್ಲಿ ಬಾಲಿವುಡ್ ಸಿನಿಮಾದ ಮುಜಸೆ ಶಾದಿ ಕರೋಗಿ ನಲ್ಲಿ ಬಿಜಿಲಿ ಪಾತ್ರದಲ್ಲಿ ನಟಿಸಿದರು. ಮತ್ತು ಇವರು ಅನೇಕ ರಿಯಾಲಿಟಿ ಶೋಗಳು ಹಾಗೆ ಬಿಗ್ ಬಾಸ್ 13 ಸೀಸನ್ನಲ್ಲಿ ಭಾಗವಹಿಸಿದ್ದರು. 2018ರಲ್ಲಿ ART Balaji web series Baby Come ನಾನಲ್ಲಿ ನಾಯಕಿ ಸಾರಾ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇವರ ವೈಯಕ್ತಿಕ ಜೀವನ. ಇವರು ಪ್ರಥಮ ಮದುವೆ ಆಗಿದ್ದರು. ಅವರ ಮೊದಲನೆಯ ಗಂಡ ಸಂಗೀತ ನಿರ್ದೇಶಕರಾಗಿದ್ದರು. ಅವರ ಹೆಸರು ಅಮೃತ್ ಸಿಂಗ್. ಅವರೊಂದಿಗೆ ವಿವಾಹವಾಗಿತ್ತು. ಇವರು ಅವರ ಗಂಡನೊಡನೆ ವಿಚ್ಛೇದನವನ್ನು ಪಡೆದುಕೊಂಡಿದ್ದರು. ಹಾಗೂ ಶೆಫಾಲಿಯವರು ದ್ವಿತೀಯ ಮದುವೆಯನ್ನು ಕೂಡ ಆಗಿದ್ದರು. ಎರಡನೆಯವರ ಹೆಸರು ಪರಂಗ ತ್ಯಾಗಿ. ಇವರು ಹಿಂದಿ ನಟ ಎಂದು ಗುರುತಿಸಿಕೊಂಡಿದ್ದರು. ಇವರಿಬ್ಬರು 2014 ಆಗಸ್ಟ್ 12ರಂದು ಇವರಿಬ್ಬರ ಮದುವೆಯಾಗಿತ್ತು. ಇವರ ಪ್ರೀತಿ ಕತೆ 4 ವರ್ಷ. ಹಾಗೂ ಶೆಫಾಲಿಯವರಿಗೆ ಯಾವುದಾದರೂ ಒಂದು ಹೆಣ್ಣು ಮಗನನ್ನು ಅಡಾಪ್ಟ್ ಮಾಡ್ಕೋಬೇಕೆಂದು ಕೂಡ ಆಸೆ ಇತ್ತಂತೆ.
ಇವರ ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಎಪಿಲೆಪ್ಸಿ ಅಂದರೆ ಮೂರ್ಛೆ ರೋಗ. ಇವರು 15ನೇ ವಯಸ್ಸಿನಲ್ಲಿ ಮೊದಲ ಬಾರಿಗೆ ಈ ಸೋಂಕು ಇಳಿದು ಬಂತು. ಒತ್ತಡ ಮತ್ತು ಆತಂಕದಿಂದ ಆಗಿದ್ದು, ನಿಯಮಿತ ವ್ಯಾಯಾಮದಿಂದ ನಿರಂತರ ಆರಾಮದಾಯಕ ಜೀವನವನ್ನು ನಡೆಸುತ್ತಿದ್ದರು. ತಮ್ಮ ಹುದ್ದೆ ಮತ್ತು ದೇಶೀಯ ಅಭಿನಯಗಳಲ್ಲಿ ಹೊಸ ಶಕ್ತಿಶಾಲಿಯಾದ ಧೈರ್ಯವನ್ನು ತೋರಿಸಿದ್ದರು. ಶೆಫಾಲಿ ಅವರಿಗೆ ಸುಮಾರು 3ರಿಂದ 4 ಲಕ್ಷ ಫಾಲೋವರ್ಸ್ ಕೂಡ ಇದ್ದಾರೆ. ಟಿವಿ, ರಿಯಾಲಿಟಿ ಶೋಗಳು ಮತ್ತು ಹಾಟ್ ಸ್ಟಾರ್ ವೆಬ್ ಸೀರೀಸ್ಗಳಿಂದ ಇವರಿಗೆ ವಿಶೇಷವಾದ ಫ್ಯಾನ್ಸ್ ಕೂಡ ಇತ್ತು, ಫ್ಯಾನ್ ಬೇಸ್ ಕೂಡ ಇತ್ತು. ಹಾಗೆ ಶೆಫಾಲಿ ಅವರಿಗೆ ನೃತ್ಯ, ಫ್ಯಾಷನ್ ಇದರಲ್ಲಿ ತುಂಬ ಆಸಕ್ತಿ ಕೂಡ ಇತ್ತು. ಇವರು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಕೂಡ ಹಾಕುತ್ತಾ ಇದ್ದರು. ಹಾಗೆ ಇವರು ತಮ್ಮ ಆರೋಗ್ಯದ ಬಗ್ಗೆ ಕೂಡ ರೀಲ್ಸ್ ಮತ್ತು ಪೋಸ್ಟ್ಗಳನ್ನ ಕೂಡ ಮಾಡ್ತಾ ಇದ್ರು. ಇವರ ಇನ್ಸ್ಟಾಗ್ರಾಮ್ ಐಡಿ ಶೆಫಾಲಿ ಜರಿವಾಲಾ ಅಂತಾನೆ ಕೊಟ್ಟಿದ್ದಾರೆ. 27 ಜೂನ್ 2025 ಮುಂಬೈ ನಗರದ ಚಿಕ್ಕ ಅಪಾರ್ಟ್ಮೆಂಟಲ್ಲಿ ಶೆಫಾಲಿ ಅವರು ಎಂದಿನಂತೆ ತಮ್ಮ ದಿನಚರಿಯನ್ನು ತಾತ್ಸಾರವಾಗಿ ಕಳೆಯುತ್ತಿದ್ದರು. ಪತಿ ಪರಂಗತ್ಯಾಗಿ ಜೊತೆ ಸಂಜೆ ಕಾಫಿ ಕುಡಿಯುತ್ತಾ ಸಮಯ ಕಳೆಯುತ್ತಾ ನಗುತ್ತಾ ಇದ್ದರು. ಮುಂದಿನ ರಾತ್ರಿ ರೀಲ್ ಶೂಟ್ ಬಗ್ಗೆ ಚರ್ಚೆ ಕೂಡ ಅವರ ಮಧ್ಯೆ ನಡೆದಿತ್ತು. ಆದರೆ ವಿಧಿ ಬೇರೆಯೇ ಆಗಿತ್ತು. ಸಂಜೆ ಸುಮಾರು 8:45 ಸುಮಾರಿಗೆ ಶೆಫಾಲಿ ಆಕಸ್ಮಿಕವಾಗಿ ಜೋರಾಗಿ ಎದೆ ನೋವೆಂದು ಕೂಗತೊಡಗಿದರು. ಪತಿ ತಕ್ಷಣವೇ EMC ಕರೆಗೆ ಕರೆ ಹಾಕಿದ್ದರು. ಶ್ವಾಸದೊತ್ತಡದಿಂದ ಅವರಿಗೆ ಉಸಿರಾಡಲು ಕೂಡ ಆಗದೆ ಕುಸಿದು ಬಿದ್ದರು. ಏನೂ ಅವಕಾಶವಿಲ್ಲದಂತೆ ತಕ್ಷಣವೇ ಬೆಲಿಯು ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಗೆ ಕರೆತಂದರು. ವೈದ್ಯರು ಹಲವಾರು ಪ್ರಯತ್ನ ಮಾಡಿದರು, ಆದರೆ ಅದು ಕೊನೆಯ ಇರಿತವಾಗಿತ್ತು. ರಾತ್ರಿ 10:30 ಸುಮಾರಿಗೆ Shefali Jariwala ಅವರ ಮರಣದ ಘೋಷಣೆ ಮಾಡಲಾಯಿತು. ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಎಂದು ಹೇಳಲಾಯಿತು. ಶಂಕಿತ ಸ್ಥಿತಿಯಲ್ಲಿ ಸಾವಾಗಿ ಕಾಣಿಸಿಕೊಂಡ ಕಾರಣ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಪೊಲೀಸರು ಶೆಫಾಲಿ ಅವರ ಮನೆಯಲ್ಲಿ ಪೋಸ್ಟ್ಮಾರ್ಟಂ ತನಿಖೆ ನಡೆಯಲು ಆರಂಭಿಸಿದರು. ಯಾವುದಾದರೂ ವಿಷ ಪದಾರ್ಥ ಅಂಶವಿದೆಯೆಂಬುದು ಕೂಡ ಕುರಿತು ಪರಿಶೀಲನೆಯಾಯಿತು. ಪತಿ ಪರಂಗ ತ್ಯಾಗಿಯು ತನ್ನ ಪ್ರೀತಿಯ ಹೆಂಡತಿಯನ್ನು ಕಳೆದುಕೊಂಡು ಕದಲಿ ಹೆಣಗುಟ್ಟಿದರು.
ಶೆಫಾಲಿಯ ತಾಯಿ, ಸಹೋದರಿ ಆಸ್ಪತ್ರೆಗೆ ಬಂದು ಕಣ್ಣೀರು ಹಾಕಿದ ದೃಶ್ಯ ಎಲ್ಲರ ಹೃದಯ ಮನ ಕುಲಿಸುವಂತಾಗಿದೆ. ಅವರ ಅಂತಿಮ ವಿಧಿ 28 ಜೂನ್ ಮಧ್ಯಾಹ್ನ ಓಶಿವರ್ ಸ್ಮಶಾನದಲ್ಲಿ ಶೆಫಾಲಿ ಅವರಿಗೆ ಕೊನೆಯ ವಿದಾಯವಾಯಿತು. ಸ್ನೇಹಿತರು, ಕಲಾವಿದರು, ಇನ್ನು ಅನೇಕರು ಬಂದು ಅವರಿಗೆ ಕೊನೆಯ ವಿದಾಯವನ್ನು ತಿಳಿಸಿದರು. ಅವರು ತಮ್ಮ ಸಾವಿಗೆ ಕೆಲ ದಿನಗಳ ಮೊದಲು ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಕೂಡ ಬರೆದಿದ್ದರು. ಜೀವನ ಎಷ್ಟು ದೀರ್ಘವೋ ಅಲ್ಲ, ಆದರೆ ಹೇಗೆ ಜೀವಿಸಬಹುದು ಅನ್ನೋದು ಮುಖ್ಯ ಎಂದು ಬರೆದು ಪೋಸ್ಟ್ ಮಾಡಿದ್ದರು. ಒಂದು ನಗೆಯ ಹಿಂದೆ ಇದ್ದ ನೋವಿನ ಕತೆ ಯಾರಿಗೂ ತಿಳಿಯದು. ಆಕೆ ನಗುತ್ತಾ ನಗುತ್ತಲೇ ಬದುಕಿದಳು. ಆದರೆ ಆ ನಗುವೇ ಇಂದೆಂದು ನಮ್ಮ ಕಣ್ಣಲ್ಲಿ ನೀರಾಗುತ್ತಿದೆ. Shefali Jariwala ಕಂಠವನ್ನು ಕಲಂಕಿಸಿದ ಕಂಠಲಾಗ್ ಹಾಡಿನ ಹುಡುಗಿ. ಮುಗಿಯದ ಕನಸುಗಳೊಂದಿಗೆ ಮುಗಿಸಿ ಕೊನೆಯ ವಿದಾಯವನ್ನು ಹೇಳಿದರು. ಆಕೆ ಇಲ್ಲದಿದ್ದರೂ ಅವಳ ಹಾಡು, ಅವಳ ರೀಲ್, ಅವಳ ಧೈರ್ಯ ಇಂದಿಗೂ ಜಗತ್ತಿಗೆ ಪ್ರೇರಣೆಯಾಗಿದೆ. ಮನುಷ್ಯ ಮರೆಯಾಗಬಹುದು, ಆದರೆ ಅವನ ಸ್ಫೂರ್ತಿ ಶಾಶ್ವತವಾಗಿರುತ್ತದೆ. Rest in peace ma'am Shefali Jariwala. 1982ರಿಂದ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. Shefali Jariwala ಅವರ ಜೀವನದ ಒಂದು ಭಾಗವಾಗಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.